ಹೆಣ್ಮಕ್ಳು ಅದಾರಿ ಸರ, ಹೊರಗೆ ಬರ್ತಾರ, ಮಾತಾಡ್ರಿ. ಹೆಣ್ಮಕ್ಳು ಅದಾರ, ಹೊರಗೆ ಬರ್ತಾರೆ.
ಏನ್ ಬಿಡು ಹೆಣ್ಮಕ್ಳು ಏನಾಯ್ತು?
ಅಲ್ಲ, ಎಲ್ಲಿ ನಿಮ್ಗೆ ಹೇಳಿ.
ಬರ್ರಿ ಮಲ್ಲಣ್ಣ.
ಇವತ್ತು ಬರ್ತಾರೆ ಅದು ಊಟ ಮಾಡಿ.
ವಾರ ಬರ್ತಡೆ ಮಾಡ್ತಾರೆ.
ನಾವು ಬಂದಿಲ್ಲ, ಒಂದು ನಿಮಿಷ.
ಕೇಳ್ರಿ, ಊಟ ಮಾಡ್ತಿದ್ವಿ.
ಕನ್ವರ್ಟೆಡ್ ಸ್ವಾಮಿಗಳು, ಕನ್ವರ್ಟೆಡ್ ಸ್ವಾಮಿಗಳು.
ಮಲ್ಲಣ್ಣ.
ನಮ್ದು ಕ್ರಿಶ್ಚಿಯನ್.
ಬರೋಣ.
ಮನಿನ ಇದು. ಇದು ಕ್ರಿಶ್ಚಿಯನ್.
ಇವರೆಲ್ಲ ಯಾರು?
ಇವರೆಲ್ಲ ಇವತ್ತು ಬರ್ತಾರೆ ಮಕ್ಕಳು.
ಸುಳ್ಳು ಹೇಳ್ಬೇಡ್ರಿ. ಇಲ್ಲಿ ಲೋಕಲ್ ಕರೆಸ್ರಿ.
ಸುಳ್ಳು ಹೇಳ್ಬೇಡ್ರಿ. ಲೋಕಲ್ದವ್ರು ಯಾರು ಅದಾರಲ್ಲ?
ಲೋಕಲ್ ಯಾರು ಇಲ್ಲಿ? ಬರ್ರಿ ಇಲ್ಲಿ, ಬರ್ರಿ.
ಬರ್ರಿ.
ಬರ್ರಿ. ಎಷ್ಟು ವರ್ಷದಿಂದ, ಎಷ್ಟು ದಿವಸದಿಂದ ನಡೆಯತೈತಿ?
ಎಷ್ಟು ವರ್ಷ?
ಹಾ.
ಇವತ್ತು ಬರ್ತಾರೆ, ಊಟದ ಐತಿ.
ಯಾವಾಗಿಂದ?
ನಾವು ಆರಾಧನೆ ಮಾಡ್ತೇವೆ.
ವಾರ ವಾರ ಇರ್ತೈತಿ. ವಾರ ವಾರ ಬರ್ತಾರೆ.
ವಾರ ವಾರ ಬರ್ತಾರೆ.
ವಾರ ವಾರ ಇರ್ತೈತಿ, ಆದ್ರೆ ನಾವು ಆರಾಧನೆ ಮಾಡ್ತೀವಿ.
ವಾರ ವಾರ ಬರ್ತಾನೆ ಇರ್ತೈತಿ ಅಂತ.
ವಾರ ವಾರ ಬರ್ತಾರೆ ಅಂತ ಹೇಳ್ತೀನಿ ನಾನು. ವಾರ ವಾರ ಆರಾಧನೆ ಮಾಡ್ತೀವಿ ನಾವು. ಯೇಸು ಸ್ವಾಮಿ ನಂಬಿದೀವಿ.
ಇಲ್ಲ, ಇದೆಲ್ಲ ಬೈಬಲ್ ಇಟ್ಕೊಂಡು ಹಿಂದೂಗಳು ಕರ್ಕೊಂಡು ನೀವು ಬರ್ತಡೇ ಆಚರಣೆ ಮಾಡ್ತೀರಿ.
ನಾವು ಆರಾಧನೆ ಮಾಡ್ತೇವೆ. ಅದು ನಾನು ಸ್ಟಡಿ ಮಾಡುದು, ಅವ್ರದಲ್ಲ, ಅವ್ರಿಗೆಲ್ಲದು.
ಯಾರು ಹೋಗಂಗಿಲ್ಲ ಇಲ್ಲಿಂದ, ಯಾರು ಹೋಗಂಗಿಲ್ಲ.
ಅವ್ರು ಯಾರು ಹೋಗಂಗಿಲ್ಲ, ಎಲ್ಲರೂ
ಯಾರು ಕನ್ವರ್ಟ್ ಮಾಡ್ತಾರೆ?
ತೋರಿ, ನೀವ ಕನ್ವರ್ಟ್ ಆಗಿರಿ ಫಸ್ಟ್.
ಬರ್ರಿ ಇಲ್ಲಿ.
ನೀವ ಕನ್ವರ್ಟ್ ಆಗಿರಿ ಫಸ್ಟ್. ಊರ ಯಾವ್ದ್ರಿ?
ಮನಕ್ವಾಡ.
ಸರ, ಮಣಕ್ವಾಡದಿಂದ ಬಂದಾರ ನೋಡ್ರಿ ಇಲ್ಲಿ ಕನ್ವರ್ಟ್ ಆಗಕ್ಕ.
ಕನ್ವರ್ಟ್ ಆಗಕ್ ಬಂದಿಲ್ಲ, ಆರಾಮಿಲ್ಲ.
ಏ, ಸುಮ್ನಿರಿ. ಯಾರು ಹುಡುಗರು ಇದ್ರೆ ಹೇಳ್ತಿದ್ವಿ ಮತ್ತೆ. ನಮ್ಮ ಹುಡುಗರು ಏನು ಯಾರ ನಿಮ್ಗೆ ಎದಕ್ ಬೇಕು ಅಂತ ನೋಡವ ಅಲ್ಲಿ.
ಏ, ನೀವು ಬಾಯ್ ಬಾಯ್ ಇದು ಮಾಡಬೇಡ. ನೋಡಪ್ಪ, ಇಲ್ಲ ನಾವು ಪೊಲೀಸ್ ಬಂದೇವಿ ಒಂದ್ ಸ್ವಲ್ಪ.
ಅದೇ ಸರ್, ನಮಗ್ ನೀವ್ ಯಾರಂತ ನಾವ್ ಯಾರಂತ ಹೇಳ್ರಿ ಅವ್ರಿಗೆ.
ನಾವು ವಿಚಾರ ಮಾಡಕತ್ತೀವಿ. ಆಯ್ತು, ನಾವು ಮಾತಾಡ್ತೇವೆ. ಸುಮ್ಮ ಆಗ್ಬಿಡ್ರಿ.
ನಾವ್ ಯಾರಂತ ಹೇಳ್ರಿ ಅವ್ರಿಗೆ. ಯಾರವ ಯಾರವ?
ಅವ್ರ ಹೌದ? ಏ ತಮ್ಮ, ಯಾರು ಮಾತಾಡೋದು ಬೇಡ.
ಸರ್, ಬಂದಿರಿ.
ಸರ್, ಯಾರು ಬರ್ತಡೇ ಕೇಳ್ರಿ.
ಬರ್ತಡೇ.
ಕೇಕ್ ಕಟ್ ಮಾಡೋನ್ ಕರೀರಿ, ಕೇಕ್ ಕಟ್ ಮಾಡೋನ್ ಕರೀರಿ ಇಲ್ಲಿ ಅವ್ರು. ಯಾರು ಕೇಳಿದವ್ರು ಯಾರು?
ನನಗೆ ವಿಷಯ ಇಲ್ಲಿ ನಮ್ಮ ಹುಡುಗ ಒಬ್ಬ ಫೋನ್ ಮಾಡಿದ ಹಿಂಗಂತೇಳಿ ಫೋನ್ ಹಚ್ಚಿದ.
ಧ್ರುವ, ಧ್ರುವ.
ನೀವು ಬರ್ರಿ.
ಫೋಟೋ ಕಳಿಸ್ರಿ, ಫೋಟೋ ಕಳಿಸ್ಬರ್ರಿ ಧ್ರುವಂದ.
ಆಧಾರ್ ಕಾರ್ಡ್ ಕೊಡ್ರಿ ಅಂದ್ರೆ ಬರ್ತಡೇ ಮತ್ತೆ ಈಗ ಅವ್ನ್ದು ಹೆಂಗ್ ಮಾಡ್ರಿ ಅಂದ್ರೆ ನಿಮ್ಗೆ ಯಾರು ಬರ್ತಡೇ ಅಂತ ನಾವು ಹ್ಞೂ ಅನ್ಬೇಕ? ಈಗ ಅವ್ರದ್ದು ಆಧಾರ್ ಕಾರ್ಡ್ ಕೊಡ್ರಿ.
ಇದು ಹಿಂಗ ಹಾಕೊಂಡು ಬರ್ತಡೇ ಮಾಡ್ತಾರನ?
ಹ್ಮ್ ಇಲ್ಲ ಇಲ್ಲ ಬರ್ತಡೇ ಎಲ್ಲಾರು ಎಲ್ಲಾರು ಬರ್ತಡೇ ಮಾಡೋರ್ರಿ.
ತಗೋ ಅದನ್ನ ಪೂರ ವಿಡಿಯೋ ತಗೋ ಅದನ್ನ. ಇವ್ರದ್ದು ಪೂರ್ತಿ ತಗೋ ಇವ್ರನ್ನ, ಇವ್ರನ್ನ ಪೂರ್ತಿ ತಗೋ ಇವ್ರನ್ನ.
ಕೇಕ್ ಕಟ್ ಮಾಡಿದೆ ಹೊಸ ರಿಬ್ಬನ್ ಹಾಕೊಂಡಿಲ್ಲ ನೀನ?
ಕೇಕ್ ಕಟ್ ಮಾಡಿದೇನಪ್ಪ? ಹಾ, ವೆರಿ ಗುಡ್. ಕೇಕ್ ಕಟ್ ಮಾಡ್ಬೇಕಿಲ್ಲೋ? ಕೇಕ್ ಕಟ್ ಮಾಡ್ಸಿಲ್ಲ ಹೇಳಲ್ಲೇ. ಅಮ್ಮ ಅದಾರ ನೋಡಲ್ಲಿ, ಕನ್ವರ್ಟೆಡ್ ಅಮ್ಮ ಸ್ವಾಮಿ ಹೇಳವ್ರಿಗೆ. ಕನ್ವರ್ಟೆಡ್ ಅಮ್ಮಾರನ್ ಕರೀರಿ ಇಲ್ಲಿ.
ನಿನ್ನ ಹೆಸರೇನಪ್ಪ? ಧ್ರುವ. ನಿನ್ನ ಹೆಸರು ಧ್ರುವ. ಕೇಕ್ ಕಟ್ ಮಾಡಿದೇನಪ್ಪ ನೀ?
ಇಲ್ಲಿ ತೋರಿಸ್ರಿ, ಇಲ್ಲಿ ಬೈಬಲ್ ತೋರಿಸ್ರಿ ಅವನ್ನ.
ಅಲ್ಲ ಅಲ್ಲ ಕೇಳಿದ್ರ ಅಂದ್ರೆ ಹೆಸರು ಏನು?
ಯಾರ್ರಿ ನೀವು ಊಟಕ್ಕೆ ಬಂದಿರಿ? ನಿಮ್ಮ ಹೆಸರು? ಸಂತೋಷ್.
ಹುಬ್ಳಿಯವ್ರು ಹೌದಿಲ್ರಿ ನೀವು?
ಹುಬ್ಳಿಯವ್ರು ಹೌದಿಲ್ಲ ನೀವು? ಕುಂದಗೋಳದವ್ರು. ಇಲ್ಲಿ ಎದಕ್ ಬಂದಿರಿ ನೀವು? ಕುಂದಗೋಳಿಂದ ಇಲ್ಲಿ ಊಟಕ್ಕೆ ಬಂದಿರಿ?
ಬರ್ತಡೇ ಆ ಹುಡುಗಂದ.
ಬರ್ತಡೇಕ್ ಬಂದಿದ್ರನ? ಆ ಹುಡುಗನ ಬರ್ತಡೇ, ಧ್ರುವನ್ ಬರ್ತಡೇಕ್ ಬಂದಿದ್ರನ?
ನಡ್ರಿ ಅಲ್ಲಿ ಸ್ಟೇಷನ್ ಹೋಗಿ ಮಾತಾಡೋಣ.
ಸರ ತೋರಿ ಅವ್ರು ಎಲ್ಲಾರಿಗೂ ತೋರಿ ಸರ್, ಎಲ್ಲಾರಿಗೂ ಹಾಕೋರಿ ಅವ್ರು ಹೇಳ್ತೀನಿ. ಇವ್ರು ಎನ್ ಎಂ ಇವ್ರು, ಎನ್ ಎಂ ಇವ್ರು, ಇವ್ರು ಯಾರು?
ಅಲ್ಲ ಮತ್ ಇವ್ರ ಇವ್ರು ಹೋಗೋದನ್ರಿ, ಇವ್ರ ಇವ್ರು ಬಿಟ್ಬಿಡುದ್ರಿ.
ಇವ್ರು ತೋರಿ ಇವ್ರು ಅಷ್ಟ್ರು, ಇವ್ರು ತೋರಿ ಇವ್ರು.
ತಂಗಮ್ಮ, ನೀವು ಎಲ್ಲಾರು ಇಲ್ಲಿ ಕುಸುಗಲ್ಲ ರೆಂಬೆ ಅವ್ರಾರು ಬೈ ನೀವು.
ನೀವು ವಿಡಿಯೋ ಮಾಡ್ಕೊಂಡಿರಲ್ಲ.
ಯಾವ್ಯಾರು ಕರೆ ಹೇಳ್ರಿ ನೀವು.
ನಾನು ಯಾರು ಅನ್ನೋದು ಗೊತ್ತೈತಿ. ಮೊನ್ನೆ ನಾನು ನಿಮಗೆ ಫೋನ್ ಮಾಡಿದ್ನಲ್ರಿ ಅಲ್ಲಿ, ಅದಕ್ಕೆ ಹಚ್ಚಿದ್ದೆ.
ಹಾ, ಯಾವ್ರ ನಿಮ್ದ?
ಮಾತಾಡ್ರಿ.
ನಿಮ್
ಅಲ್ರಿ, ನಾವು ಕುಂದಗೋಳ್ದಾರ. ನಾವು
ಕುಂದಗೋಳದಾರ.
ಕುಂದಗೋಳ ಅಲ್ಲಿಂತರ ಬಂದಿರ ಇಲ್ಲೇ?
ಕನ್ವರ್ಟ್ ಆಗಕ್ಕ
ನಾವು ಕನ್ವರ್ಟ್ ಯಾರನ್ನು ಮಾಡಿಲ್ರಿ, ಯಾರು ಆಗಕ್ ನಾವು ನಾವು ಮೇದಾರ ಅದೀವ್ರಿ.
ಬಿಡ್ರಿ, ಗೊತ್ತೈತ್ ಸುಮ್ಮರ್ರಿ. ಏ ಇಲ್ಲಿ ಲೋಕಲ್ ಅವ್ರ ಕರೀಲಿ.
ನಾವು ಕನ್ವರ್ಟ್ ಯಾರು ಆಗಿಲ್ರಿ.
ಎಷ್ಟು ಎಷ್ಟು ದಿವಸದಿಂದ ನಡೆಯತೈತಿ ಇಲ್ಲಿ?
ನಮ್ ಜಾತಿ ಜಾತಿನ ಐತ್ರಿ.
ಅಲ್ರಿ ಸರ್, ಕನ್ವರ್ಟ್ ಅಂತೀರಲ್ರಿ, ಏನ್ ಪ್ರೂಫ್ ತಗೊಂಡ್ ಕನ್ವರ್ಟ್ ಅಂತೀರಿ ನೀವು? ನಮ್ದು
ಏ
ಅಲ್ರಿ
ಆಧಾರ್ ಕಾರ್ಡ್ ತೋರ್ಸ್ರಿ.
ಎದಕ್ಕೆ ಇಲ್ಲಿ ಮತ್ ನೀವೇ ಎಲ್ಲ ಇದೆ ಹಾ
ಅಲ್ರಿ, ನಮ್ ರೇಷನ್ ಕಾರ್ಡ್ ತೋರಿಸ್ತೀವಿ, ನಮ್ ಆಧಾರ್ ಕಾರ್ಡ್ ತೋರಿಸ್ತೀವಿ, ಎಲ್ಲದೂ ತೋರಿಸ್ತೀವಿ.
ಅಲ್ರಿ, ಆಧಾರ್ ಕಾರ್ಡ್ ತೋರ್ಸ್ರಿ. ನೀವು ಹಂಗ ನೀವು ಮಾತಾಡೋದ್ ತಪ್ಪ್ರಿ. ಕನ್ವರ್ಟ್
ಆಧಾರ್ ಕಾರ್ಡ್ ಅದಕ್ಕೆ ಸಂಬಂಧ
ಕನ್ವರ್ಟ್ ಕನ್ವರ್ಟ್ ಆಗಾಕ ಬಂದಿರಿ ನೀವು.
ಆಗಕ್ ಬಂದೇವಿ
ಅಲ್ರಿ, ಕನ್ವರ್ಟ್ ಆಗಿದ್ದಂತೇಳಿ
ಇಲ್ಲಿ ಎದಕ್ ಬಂದಿರಿ ನೀವು ಅದನ್ನ ಹೇಳ್ರಿ ನಂಗೆ.
ನೀವು ಅದಕ್ಕೆ ಹೇಳ್ರಿ ನೀವು.
ಪ್ರೇಯರ್ ಮಾಡಕ್ ಬಂದೇವ್ರಿ.
ಪ್ರೇಯರ್ ಮಾಡಕ್ ಬಂದೇವ್ರಿ.
ಹಾ,
ಪ್ರೇಯರ್ ಮಾಡಕ್ ಬಂದ್ರಿ
ಪ್ರೇಯರ್ ಮಾಡಕ್ ಬಂದೇವ್ರಿ.
ಪ್ರೇಯರ್ ಮಾಡಕ್ ಬಂದಿರಿ, ಕನ್ವರ್ಟ್ ಆಗಕ್ ಬಂದಿಲ್ಲ ಹೌದಿಲ್ಲ?
ಎದಕ್ಕೆ?
ಕನ್ವರ್ಟ್ ಆದ
ಕನ್ವರ್ಟ್ ಆಗಿಲ್ಲ, ಪ್ರೇಯರ್ ಮಾಡಕ್ ಬಂದೇವಿ.
ಪ್ರೇಯರ್ ಮಾಡಕ್ ಬಂದಿರಿಲ್ಲ, ಮತ್ತೇನು ಕನ್ವರ್ಟ್ ಆದಂಗ ಇದೆ.
ಅದ
ಕನ್ವರ್ಟ್
ಏ ನಡ್ರಿ ಸರ್, ಹಾಕೋರಿ ಸರ್, ನೀವು ಅಷ್ಟ್ರಿಗೆ ಹಾಕೋರಿ, ಅಷ್ಟ್ರಿಗೆ ಹಾಕೋರಿ ಅವ್ರನ್ನ ಸರ್, ಅಷ್ಟ್ರಿಗೆ ಹಾಕೋರಿ
ಹಂಗಲ್ರಿ, ಕನ್ವರ್ಟ್ ಹೆಂಗ್ ಆಕತ್ರಿ? ಕನ್ವರ್ಟ್ ಅಂತ ಹೆಂಗ್ ಆಕತ್ರಿ?
ಬರ್ರಿ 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 ಎಲ್ಲಾರು ಬರ್ರಿ.
ಸರ್. ಹಾ ಸರ್, ಅಣ್ಣಾರ ನೀವು ಕರ್ಕೊಂಬರ್ರಿ ಮತ್ತ ಬರ್ರಿ,
ಪ್ರೇಯರ್ ಮಾಡೋಂತೀರಿ ಬರ್ರಿ. ಬಾಳ ಅದಾವ ಬರ್ರಿ ಪ್ರೇಯರ್
ಚಾರ್ಜ್ ಖಾಲಿ ಆಗೈತೆ.
ಅಷ್ಟ್ರು ಬರ್ರಿ, ಹೊರಗ್ ಬರ್ರಿ.
ಬ್ಯಾಟ್ರಿ ಇದು ನಿಂಗ್ ನೀನ್
ಇವ್ರಿ
ಬಾಳ ಅದಾವ್ರಿ.
ಮಾಡು.
ನೀವು ದರ್ಶನ ಮಾಡೋಂತ್ರಿ, ಅಲ್ಲಿ ದರ್ಶನ ಮಾಡೋಂತ್ರಿ, ಅಲ್ಲಿನೂ
ನಾವು ಅಲ್ಲಿನೂ ಹೋಗಿರ್ತೇವ್ರಿ, ಅಲ್ಲಿನೂ ಹೋಗ್ ಬಂದೇವ್ರಿ ನಾವು. ಇಲ್ಲಿ
ಹೋಗ್ ಬಂದ್ರಿ,
ಹೋಗ್ಬರ್ರಿ.
ಅಷ್ಟೇ ಬಂದಿಲ್ಲ ರೀ.
ಪ್ರೇಯರ್ ಮಾಡ್ಲಿ ಅವ್ರ, ಪ್ರೇಯರ್ ಮಾಡ್ಲಿ ತಗೋವ್ರೆ.
ಬರ್ರಿ ಮೇಡಮ್, ಪಾದ್ರಿ ಮೇಡಮ್ ಕರ್ಕೋರಿ.
ಪಾದ್ರಿ ಮೇಡಮ್ ಕರ್ಕೊಂಬರ್ರಿ ಅವ್ರಿಗೆ.
ಬರ್ತಡೇ ಮಾಡ್ರಿ ವಾ ಬಡ ಬಡ.
ನೋಡವ್ರ ಸ್ವಾಮಿಗಳು ನೋಡವ್ರ,
ಇಲ್ಲಿಂದ್ರ ಊಟ ಹೇಗ್ ಮಾಡ್ಬೇಕು?
ನೀ ಒಳಗೆ ಊಟ ಮಾಡೋರಿ, ಪೊಲೀಸ್ ಹೇಳಕತ್ತಿಲ್ಲ ನಿನಗೆ.
ಸ್ವಾಮಿಗಳು ನೋಡವ್ರ, ಕನ್ವರ್ಟ್ ಆಗ್ಯಾರ ನೋಡವ್ರ, ಕರ್ಕೊಂಬ ಅವ್ರನ್ನ.
ಬಡ ಬಡ ಹತ್ತಾಡ್ಬೇಕ.
ಅದ ಅವ್ರ ಕನ್ವರ್ಟ್ ಆಗ್ಯಾರ ನೋಡ, ಅವ್ರನ್ನ ಕರ್ಕೊಂಬ ಅವ್ರನ್ನ.
ಏ ತಮ್ಮ, ನೀವೆಲ್ಲ ಹೊರ ನಡ್ರಿಪ್ಪ.
ಇದು ವಿಡಿಯೋ ದಯವಿಟ್ಟು ಹೊರಗೆ ನಡ್ರಿ ಎಲ್ಲರೂ.
ಹೊರ ನಡ್ರಿ ಮೇಡಮ್.
ಮತ್ ಬುಕ್ಸ್ ಯಾವ್ದು?
ಹ್ಞೂ ಪರಿಶುದ್ಧ ಗ್ರಂಥ, ಪವಿತ್ರ ಗ್ರಂಥ, ತುಮಕೂರು ಹೋಲಿ ಬೈಬಲ್. ಇದು ನೋಡಿ
ಅದನ್ನೆಲ್ಲ ಕರೆಕ್ಟ್.
ಸರ್, ಇಲ್ಲಿ ನೋಡ್ರಿ, ಇಲ್ಲಿ ಫುಲ್ ಬೈಬಲ್ ಇಟ್ಟಾರ ನೋಡ್ರಿ. ಇಲ್ಲಿ ಇಲ್ಲಿ ಒಳಗಡೆ ನೋಡ್ರಿ, ಫುಲ್ ಬೈಬಲ್ ಇಟ್ಟಾರ ನೋಡ್ರಿ ಇಲ್ಲಿ. ಹಾ ಹಾ
ನೀವು ಹೋಗ್ರಿ, ನೀವು ನಾವು ಇದು ಮಾಡ್ತೀವಿ. ಒಂದು ಪೆನ್ ಅದು ಆಳ್ಕೊಂಡ್.
ಬಿಲ್ಡಿಂಗ್ ಓನರ್ ಯಾರ್ರಿ? ಅಕ್ಕಾರ ಯಾರು ಬಿಲ್ಡಿಂಗ್ ಓನರ್ ಯಾರ್ರಿ?
ಏ ಸಾಕ್ ಬಿಡಪ್ಪ ವಿಡಿಯೋ, ಬರ್ರಿ ಒಮ್ಮರೆ.
ಇದು ಕುಸ್ಗಲ್ ಗ್ರಾಮದಲ್ಲಿ ಕುಸ್ಗಲ್ ಗ್ರಾಮದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕ್ರಿಶ್ಚಿಯನ್ರು ಮತಾಂತರ ನಡೆಸ್ತಾ ಇದ್ದಾರೆ. ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದವರು ಇಲ್ಲಿ ದಾಳಿ ಮಾಡಿದೀವಿ. ಕೇಳಿದ್ರೆ ಹುಡುಗನ್ ಬರ್ತಡೇ ಇದೆ ಅಂತ ಹೇಳ್ತಾರೆ. ಅವನು ಬರ್ತಡೇ ಇಲ್ಲ, ಏನಿಲ್ಲ, ಸುಳ್ಳೆ. ಇಲ್ಲಿ ಇದ್ದವ್ರು ಎಲ್ಲರೂ ಹಿಂದೂಗಳೇ. ಇಲ್ಲೇ ಪ್ರತಿ ವಾರ ಬಂದ ಬ- ಬೈಬಲ್ ಓದಿಸ್ತಾರೆ. ಹಿಂದೂ ಬಗ್ಗೆ ಅವಹೇಳನಕಾರಿ ಮಾಡಿ ಎಲ್ಲ ಹಿಂದೂಗಳಿಗೆ ಇಟ್ಕೊಂಡ ಮತಾಂತರ ನಡೆಸುತ್ತಾರೆ. ಇದರ ಬಗ್ಗೆ ಕಾನೂನು ಕಠಿಣ ಕ್ರಮ ಏನೈತಿ ಅದನ್ನು ತಗೋಬೇಕಂತೇಳಿ ಕೇಳ್ಕೊಂತೀವಿ. ಪ್ರಶಾಂತ್ ನರ್ಗುಂದ್, ಬಜರಂಗ ದಳ ಆ, ಸಂಯೋಜಕ, ಮಹಾನಗರ.
ಬ್ರದರ C P I C P I sir ಮಾತಾಡೋಣ.
ಹೆಣ್ಣು ಕೊಲಕ ಅಮ್ಮ ನೀನು.